ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿಗೆ ಕೃತಜ್ಞತೆ ತಿಳಿಸಿದ ತಾಲೂಕಾ ಅಂಜುಮನ್ ಪ್ರೌಢಶಾಲೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ವಿಧಾನಸಭಾ ಮತಕ್ಷೇತ್ರದಲ್ಲಿ MLC ಅನುದಾನದ ಅಡಿಯಲ್ಲಿ 10 ಲಕ್ಷ ರೂಪಾಯಿ ಯೋಜನೆ ಕಾಮಗಾರಿಗಳಿಗೆ ಬೆಳಗಾವಿ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿಯವರು ಭೂಮಿ ಪೂಜೆಯನ್ನು ದಿನಾಂಕ 18-11-2024ರಂದು ನೆರವೇರಿಸಿದ್ದರು. ರಾಮದುರ್ಗ ತಾಲೂಕಾ ಅಂಜುಮನ್ ಪ್ರೌಢಶಾಲೆಯ ಮೊದಲನೇ ಮಹಡಿಯ ಕಾಮಗಾರಿಗೆ 10 ಲಕ್ಷ ರೂಪಾಯಿಗಳನ್ನು ಅನುದಾನ ನೀಡಿದ್ದರು. ಈಗಾಗಲೇ ಕಾಮಗಾರಿ ಮುಗಿದಿದೆ. ಅದೇ ದಿನ ದಿನಾಂಕ 18-11-2024ರಂದು MLC Hattiholi ಅವರ ಹುಟ್ಟುಹಬ್ಬ ಇತ್ತು. ಶಾಲೆಯ ವಿದ್ಯಾರ್ಥಿಗಳು ಆಚರಣೆ ಮಾಡಿದ್ದರು. ಈ ಸಮಯದಲ್ಲಿ MLC ಅವರು ವಾಗ್ದಾನ ಮಾಡಿದ್ದರು, ನಿಮ್ಮ ಶಾಲೆಗೆ ಕಂಪ್ಯೂಟರ್ ಮತ್ತು ಪ್ರಿಂಟರ್ ಕೊಡಿಸುತ್ತೇನೆ ಎಂದು. ಹಾಗೆಯೇ ಅವರು ಹೇಳಿದ ಮಾತಿನಂತೆ ನಡೆದುಕೊಂಡರು ಕೂಡ. ಅದರ ಭಾಗವಾಗಿ ಅಂಜುಮನ್ ಪ್ರೌಢಶಾಲೆಯಲ್ಲಿ ಶಾಲಾ ಮಂಡಳಿ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ನಿರ್ದೇಶಕರು ಮತ್ತು ವಿದ್ಯಾರ್ಥಿಗಳು ಸೇರಿಕೊಂಡು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿಗೆ ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ಮೆಹತಾಬಲಿ ಸಿರ್ಗಾಪುರ್, ನಿರ್ದೇಶಕ ಶಫಿ ಬೆನ್ನಿ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮುರ್ತುಜಲಿ ಪೆಂಡಾರಿ, ಅಹಮದ್ ಪನಾಲ್ಗಢ್, ಮೆಹಬೂಬ್ ತೇರದಾಳ, ಇಮಾಮ್ ಸಾಬ್ ಮುಜಾವರ್ ಮತ್ತು ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಶಾಲೆಯ ತಾಲೂಕಾ ಅಂಜುಮನ್ ಪ್ರೌಢಶಾಲೆಯ ಅಧ್ಯಕ್ಷರಾದಂಥ ಸಿರ್ಗಾಪುರ್ ಸಾಹೇಬರು, ಇವತ್ತಿನ ಈ ಕಾರ್ಯಕ್ರಮ ವಿಶೇಷವಾಗಿ ಒಂದು ಅಭಿನಂದನಾ ಕಾರ್ಯಕ್ರಮ. ಯಾರಿಗೋಸ್ಕರ ಅಂತಂದ್ರೆ ನಮ್ಮ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಚನ್ನರಾಜ್ ಹಟ್ಟಿಹೊಳಿಯವರು ನಮ್ಮ ಶಾಲೆಯ ಅಭಿವೃದ್ಧಿಗೋಸ್ಕರ ಅವರ ಅಕ್ಕನಾದ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಒಂದು ನಮ್ಮ ಹೈಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಏನೋ ಒಂದು ಮಾತು ಕೊಟ್ಟಿದ್ದರು, ನಿಮ್ಮ ಶಾಲೆ ಅಭಿವೃದ್ಧಿಗೋಸ್ಕರ ಒಂದು ಕೊಠಡಿ ನಿರ್ಮಾಣವನ್ನು ನಾವು ಮಾಡಿಕೊಡ್ತೀನಿ ಅಂತ ಹೇಳಿದರು. ಆ ಪ್ರಕಾರ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ ಹಟ್ಟಿಹೊಳಿಯವರು ಈ ಶಾಲೆ ಅಭಿವೃದ್ಧಿಗೆ 10 ಲಕ್ಷ ರೂಪಾಯಿ ಹಾಕಿ ಒಂದು ಕೊಠಡಿ ನಿರ್ಮಾಣವನ್ನು ಮಾಡಿ ಕೊಟ್ಟಿದ್ದರು. ಅಡಿಗಲ್ ಸಮಾರಂಭಕ್ಕೆ ಅವರು ಬಂದಾಗ ಅವ್ರದ್ದು ಹುಟ್ಟಹಬ್ಬ ಇತ್ತು. ಅವ್ರ ಹುಟ್ಟಹಬ್ಬವನ್ನು ನಮ್ಮ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಮಧ್ಯೆ ಒಂದು ಆಚರಣೆಯನ್ನು ಮಾಡಿಕೊಳ್ಳುವಾಗ ಅವರು ನಮ್ಮ ಈ ಹೈಸ್ಕೂಲನ್ನು ನೋಡಿ, ಈ ನಮ್ಮ ಹೈಸ್ಕೂಲ್ ಇಷ್ಟು ಬಡತನದಲ್ಲಿ ಇದೆ ಅಂತ ನೋಡಿ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರಿಗೆ ಒಂದು ಗೌರವ ಸಲ್ಲಿಸಿದ್ದನ್ನು ನೋಡಿ ಅವರು ತಮ್ಮ ಖುಷಿಪಟ್ಟು ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಲೀಲಿಕ್ಕೆ ನಾನು ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವ್ರಿಗೆ ಏನಾದರೂ ಒಂದು ಕಾಣಿಕೆ ಕೊಡ್ತೀನಿ, ನೀವಾಗಿ ಏನ್ ಬೇಕು ಕೇಳ್ರಿ ಅಂತ ಹೇಳಿ ಅವರು ನಿಮ್ಮ ಮೇಲೆ ಹಾಕಿದ್ರು. ಅವಾಗ ನೀವೆಲ್ಲರೂ ಸೇರಿ ನಮ್ಗೆ ಒಂದು ಕಂಪ್ಯೂಟರ್ ಕೊಡಿಸ್ರಿ ಅಂತ ಹೇಳಿ ಅವ್ರಿಗೆ ನೀವು ಕೇಳ್ಕೊಂಡಾಗ ಅವರು ಬರೀ ಒಂದು ಕಂಪ್ಯೂಟರ್ ಕೊಡಲಿಲ್ಲ, ಅದರ ಜೊತೆಗೆ ಒಂದು ಪ್ರಿಂಟರು ಕೂಡ ಕೊಟ್ಟು ಅವರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿ, ನಮ್ಮ ಎಲ್ಲ ಗುರುಗಳ ಒಂದು ಎಲ್ಲ ಟೀಮದಿಂದ ಹಾಗೂ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹಾಗೂ ನಮ್ಮ ಎಲ್ಲ ಸಮಾಜದ ವತಿಯಿಂದ ಅವರಿಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ. ಅದೇ ರೀತಿ.
आके हम बिल्डिंग के लिए बुला रहे थे। बिल्डिंग के देखते हुए आपका पहला दिन भी आपको जाहिर करें, उस खुशी पर हमारे बच्चे उनके बहुत बहुत खुशी करके उनका पहला दिन भी मनाए। उसी सिलसिले में, उसी खुशी में एक लैपटॉप और तुम्हारा एक कंप्यूटर दिए। दूसरी बात, 10 लाख रुपए इसको सैंक्शन करे और वो जो अदा है, हमारे शफी साहब का है, वो अदा यहाँ बैठे हैं, इन्होंने खुद करें और तो भी और स्कूल पढ़ने के लिए कुछ बताया आपको। आप सब लोग जहन में रह के उसी रास्ते में चलने के वास्ते में मैं बोल के मैं तहे दिल से तुम्हारा शुक्रिया अदा करके मैं।